ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನಲ್ಲಿ Cat Camel Breathing ಎನ್ನುವಂತಹ ಒಂದು ಉಸಿರಾಟದ ಅಭ್ಯಾಸವನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಈ Cat Camel Breathing ಒಂದೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಒಂದೊಂದು ರೀತಿ ಕರೆಯಲಾಗುತ್ತೆ. Cat Camel Breathing ಅಂದರೂ ಇದೇ ಅಭ್ಯಾಸವನ್ನೇ, ಕ್ಯಾಟ್ ಕೌ ಬ್ರೀತಿಂಗ್ ಅಂದರೂ ಇದೇ ಅಭ್ಯಾಸ. ಮತ್ತು ಕೆಲವೊಂದು ಸ್ಕೂಲ್ ಆಫ್ ಯೋಗದಲ್ಲಿ ಟೈಗರ್ ಬ್ರೀತಿಂಗ್ ಅಂತ ಕರೆಯಲಾಗುತ್ತೆ, ಕೆಲವೊಂದು ಕಡೆ ಇದನ್ನ ಮಾರ್ಜಾರಿ ಬ್ರೀತಿಂಗ್ ಅಂತ ಕರೆಯಲಾಗುತ್ತೆ, ಕೆಲವೊಂದು ಕಡೆ ಸ ಕ್ಯಾಟ್ ಬ್ರೀತಿಂಗ್ ಅಂತಲೂ ಸಹ ಕರೆಯಲಾಗುತ್ತೆ. ಅಭ್ಯಾಸ ಒಂದೇ ಇರುತ್ತೆ, ಸಿಗುವಂತಹ ಪರಿಣಾಮಗಳು ಒಂದೇ ಇರುತ್ತೆ, ಆದರೆ ಒಂದೊಂದು ಸ ಯೋಗ ಶಾಲೆಗಳಲ್ಲಿ ಒಂದೊಂದು ಹೆಸರಲ್ಲಿ ಕರೆಯಲಾಗತ್ತೆ. ಈ ಅಭ್ಯಾಸ ಹೆಂಗೆ ಮಾಡೋದು ಅನ್ನೋದನ್ನು ಒಮ್ಮೆ ನೋಡ್ಕೊಳ್ಳೋಣ. ಇದು ಒಮ್ಮೆ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಅಭ್ಯಾಸದಲ್ಲಿ ಸಾಧಾರಣವಾಗಿ ನಾವು ಉಪಯೋಗಿಸುವಂತಹ ಪದ್ಧತಿ ಏನಂದರೆ, ನಿಮ್ಮ ಮಂಡಿಗಳ ಮಧ್ಯೆ ಒಂದು ಮೊಳಕೆ ಅಂತರ ಇರಬೇಕು. ನಿಮ್ಮ ಹಸ್ತದಿಂದ ನಿಮ್ಮ ಮೊಳಕೈಗಳಿಗೆ ಈ ಅಂತರ, ಒಂದು ಮೊಳಕೆ ಅಂತರ ನಿಮ್ಮ ಮಂಡಿಗಳ ಮಧ್ಯೆ ಇರುತ್ತೆ. ಇದಾದ ನಂತರ ಒಂದು ಮೊಳಕೆ ಅಂತರ ಮುಂದಕ್ಕೆ, ಇದಾದ ಮೇಲೆ ಒಂದು ಹೆಜ್ಜೆ ಮುಂದಕ್ಕೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಎರಡು ಮಂಡಿಗಳ ಮಧ್ಯೆ ಒಂದು ಮೊಳಕೈ ಅಂತರ, ಒಂದು ಮೊಳಕೈ ಅಂತರ ಮುಂದಕ್ಕೆ, ಆಮೇಲೆ ಒಂದು ಹಂತ ಮುಂದಕ್ಕೆ ತಗೊಳ್ಳೋದು. ಇದಾದ ಮೇಲೆ ನಿಮ್ಮ ಕಾಲು ಬೆರಳನ್ನು ಮಂಡಿಯ ನೇರಕ್ಕೆ ಇಟ್ಕೊಳ್ಳೋದು. ಇದು ಬಂದು ಸ್ಥಿತಿ. ಈ ಸ್ಥಿತಿಗೆ ಬಂದ ನಂತರ ಉಸಿರನ್ನು ಹೊರಗಡೆ ಹಾಕ್ತಾ ಕುತ್ತಿಗೆಯನ್ನು ಬಾಗಿಸ್ಕೊಂಡು ಬೆನ್ನಿನ ಮೇಲೆ ಚಾಚ್ಕೊಳ್ಬೇಕು. ಹೀಗೆ ಬರುತ್ತೆ. ತಿರ್ಗಾ ಉಸಿರನ್ನು ತೆಗೆದುಕೊಳ್ಳುತ್ತಾ ಬೆನ್ನನ್ನು ಆಕುಂಚನಗೊಳಿಸ್ಕೊಂಡು ಮುಂದಕ್ಕೆ ನೋಡುವಂಥದ್ದು. ಇಲ್ಲಿ ಸಂಪೂರ್ಣ ಉಸಿರನ್ನು ತಗೊಂಡಿರ್ತೀವಿ. ಇಲ್ಲಿ ಹೋದಾಗ ಉಸಿರನ್ನು ಹೊರಗಡೆ ಹಾಕೋದು, ಇಲ್ಲಿ ಬಂದಾಗ ಉಸಿರನ್ನು ತೆಗೆದುಕೊಳ್ಳೋದು. ಈ ರೀತಿ ಮಾಡುವಂಥದ್ದು. ನೀವು ಸಂಪೂರ್ಣ ಕುತ್ತಿಗೆಯನ್ನು ಬಾಗಿಸಿದಾಗ ಸಾಧ್ಯದಷ್ಟು ಸಂಪೂರ್ಣ ಉಸಿರನ್ನು ಹೊರಗಡೆ ಹಾಕಿ, ನೀವು ಕುತ್ತಿಗೆಯನ್ನು ಚಾಚಿದಾಗ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಶ್ವಾಸಕೋಶವನ್ನು ಸಂಪೂರ್ಣ ತುಂಬಿಸಿ ಉಸಿರನ್ನು ತೆಗೆದುಕೊಳ್ಳುವಂಥದ್ದು. ಒಂದು ಬಂದು ಇದು ನಮ್ಮ ನಾವು ಇಷ್ಟು ಅಭ್ಯಾಸಗಳು ಮಾಡ್ತಾ ಇದ್ವಲ್ಲ, ಉಸಿರಾಟದ ಅಭ್ಯಾಸಗಳು, ಈಗಿಂತ ಮುಂಚೆ ಮಾಡಿದಂಥ ಅಭ್ಯಾಸಗಳು, ಹ್ಯಾಂಡ್ ಸ್ಟ್ರೆಚ್ ಬ್ರೀತಿಂಗ್ನಲ್ಲಿ ಮತ್ತು ಅದ್ರ ಮಾಡುವಂಥ ಪ್ರಭೇದಗಳು, ಮತ್ತು ಇವಾಗ ಮಾಡ್ತಾ ಇರುವಂಥ Cat Camel Breathing, ಮತ್ತು ಮುಂದೆ ಮಾಡುವಂಥ ಅಭ್ಯಾಸಗಳು, ಇದೆಲ್ಲನೂ ಬಂದು ನಮ್ಮ ಶ್ವಾಸಕೋಶದ ಸಾಮರ್ಥ್ಯವನ್ನು ವೃದ್ಧಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಶ್ವಾಸಕೋಶದ ವಿವಿಧ ಭಾಗಗಳನ್ನ ಹಿಗ್ಗಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ನಾವು ಹೋದ ವಾರ ಎಲ್ಲ ಮಾಡುವಂಥದ್ದು ನಾನು ಹೇಳಿದ್ನಲ್ಲ, ಸೊ ಎದೆ ಭಾಗವನ್ನು ಅನ್ನೋ ಶ್ವಾಸಕೋಶ ಮುಂದಕ್ಕೆ ಈ ಥರ ಹಿಗ್ಸೋಕ್ಕೆ ಸಹಾಯ ಮಾಡುತ್ತೆ. ಹೀಗೇ ಮುಂದೆ ಮಾಡುವಂಥ ಅಭ್ಯಾಸಗಳು ಮತ್ತು ಇವಾಗ ಮಾಡುವಂಥ ಅಭ್ಯಾಸ ಇದನ್ನೆಲ್ಲವೂ ಸಹ ನಿಮ್ಮ ಶ್ವಾಸಕೋಶದ ಸಾಮರ್ಥ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇವಾಗ ಮಾಡಿದ ಅಭ್ಯಾಸ Cat Camel Breathing ಮಾಡಿದ್ವಲ್ಲ, ಇದು ಬಂದು ಬೆನ್ನಿನ ನೋವಿನ ಸಮಸ್ಯೆಗೂ ಸಹ ಬಹಳಷ್ಟು ನಿಮಗೆ ಸಹಾಯ ಆಗುತ್ತೆ. ಹಾಗಂತ ತುಂಬ ನೀವು ಏನು ವಿಪರೀತವಾಗಿ ಮಾಡೋದು ಬೇಡ. ಬೆನ್ನೋವು ಇದೆ ಅಂದ ತಕ್ಷಣ ಬರೀ ಇದನ್ನೇ ಮಾಡ್ತಾಯಿದ್ರೆ ಏನು ವಾಸಿ ಆಗಿಬಿಡುತ್ತೆ ಅಂತಲ್ಲ, ಇನ್ನೂ ಒತ್ತಡನ ಆಗುವಂತಹ ಚಾನ್ಸಸ್ ಇರುತ್ತೆ. ತುಂಬ ಜಾಸ್ತಿ ಮಾಡೋದು ಬೇಡ, ಒಂದು ಐದರಿಂದ ಹತ್ತು ಸರಿ ಪ್ರಾ ಅಭ್ಯಾಸ ಮಾಡಿದಾಗ ನಿಮ್ಮ ಬೆನ್ನಲ್ಲಿರುವಂತಹ ಒತ್ತಡ ನಿವಾರಣೆ ಮಾಡೋದು ಸಹಾಯ ಮಾಡುತ್ತೆ. ಏನು ತುಂಬ ಹೊತ್ತು ಕೂತು ಕೂತು ಬೆನ್ನೋವು ಬರುವಂಥದ್ದು, ಅಥವಾ ತುಂಬ ತುಂಬ ಹೊತ್ತು ನಿಂತ್ಕೊಂಡಿದ್ದಾಗ ಬೆನ್ನೋವು ಬರುವಂಥದ್ದು, ಅದಕ್ಕೆಲ್ಲ ಇದು ಬಂದು ಒಂದು ಮಸಾಜಿಂಗ್ ಎಫೆಕ್ಟ್ ಕೊಡುತ್ತೆ. ಸೊ ಅವಾಗ ಏನು ಮಾಡುತ್ತೆ, ನಿಮ್ಮ ನಿಮ್ಮ ಬೆನ್ನಲ್ಲಿರುವಂತಹ ಒತ್ತಡವನ್ನು ನೀವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಅಭ್ಯಾಸ ಬಹಳಷ್ಟು ಸಹಕಾರಿಯಾಗಿರುತ್ತೆ. ಬೆನ್ನು ಬೆನ್ನೋವಿರೋರ್ಗೂ ಸಹ ಈ ಅಭ್ಯಾಸವನ್ನು ನೀವು ಸೂಚಿಸ್ಬೋದು. ನೀವಿದನ್ನ ಈ ವಿಡಿಯೋನ ಬೇಕಾದ್ರೆ ಕಳಿಸ್ಬಿಟ್ಟು ಇದನ್ನ ಅಭ್ಯಾಸ ಮಾಡೋದು ತಿಳಿಸಿ, ಇದು ಬಹಳ ಉಪಯೋಗ ಮಾಡಿಕೊಡುತ್ತೆ. ಮತ್ತು ಈಗಿನ ಈಗಿನ ಕಾಲದಲ್ಲಂತೂ ಬೆನ್ನೋವಿನ ಸಮಸ್ಯೆ ಎಲ್ಲರಿಗೂ ಕಾಣಿಸ್ಕೊಳ್ತಾ ಇದೆ. ಸೊ ಅದಕ್ಕೆ ಈ ಅಭ್ಯಾಸವನ್ನು ಒಂದು ರೂಢಿಸ್ಕೊಳ್ಳಿ. ಆಗ ಬೆನ್ನೋಗೋಸ್ಕರನೇ ಯಾರಾದರೂ ಈ ಅಭ್ಯಾಸ, ಉಸಿರಾಟದ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂದರೆ ಇದ್ರ ಜೊತೆಗೆ Cat Camel Breathing ಆದ ನಂತರ ಸ್ವಲ್ಪ ಹೊತ್ತು ಶಶಾಂಕಾಸನಲ್ಲಿ ವಿಶ್ರಾಂತಿಗೊಳಿಸ್ಕೊಳ್ಬೋದು. ಹೀಗೆ ಒಂದು ಐದು ಸರಿ ಅಭ್ಯಾಸ ಮಾಡಿ, ಐದು ಸರಿ ಅಭ್ಯಾಸ ಆದ ನಂತರ ಒಂದು ಸ್ವಲ್ಪ ಹೊತ್ತು ಶಶಾಂಕಾಸನಲ್ಲಿ ವಿಶ್ರಾಂತಿ ಪಡೆಯಿರಿ. ತಿರ್ಗಾ ಮೇಲೆ ಬನ್ನಿ, ಐದು ಸರಿ ಅಭ್ಯಾಸ ಮಾಡಿ ವಿಶ್ರಾಂತಿ ಪಡೆಯಿರಿ. ಕೆಲವೊಬ್ರಿಗೆ ಏನಾಗುತ್ತೆ, ನಾನು ಇವಾಗ ನಾನು ಕೆಲವೊಂದೆಲ್ಲ ಅಳತೆಗಳನ್ನು ಹೇಳಿದ್ನಲ್ಲ, ಈ ಕೈ ಹಿಂಗಿರುವಂಥದ್ದು ಹಿಂಗಿರುವಂಥದ್ದು, ಕೆಲವ್ರಿಗೆ ಆ ಅಳತೆ ಇಟ್ಕೊಂಡು ಮಾಡಿದ್ರೆ ಅಷ್ಟೊಂದು ಏನು ಆರಾಮದಾಯಕವಾಗಿರೋದಿಲ್ಲ. ಸೊ ಸ್ವಲ್ಪ ಏನಾಗುತ್ತೆ ಅಂದರೆ ಹಿಂಗೆ ಬಂದಾಗ ಕೆ ಒಬ್ಬೊಬ್ರಿಗೆ ಏನಾಗುತ್ತೆ, ಮಂಡಿ ಹಿಂಗೆ ಜಾರಕ್ಕೆ ಶುರು ಆಗುತ್ತೆ. ಏನೋ ಮಂಡಿ ಹಿಂಗೆ ಜಾರಕ್ಕೆ ಶುರು ಆಗಿದೆ ಅಥವಾ ಏನಾದರೂ ನಿಮ್ಮ ಕೈಗಳು ದೂರ ಅನ್ನಿಸ್ತಾ ಇದೆ, ಈ ಥರ ಎಲ್ಲ ಏನೋ ಇದ್ದಾಗ ನೀವು ಬೇಕಂದರೆ ನಿಮ್ಮ ಅನುಕೂಲ ತಕ್ಕ ಹಾಗೆ ಕಾಲುಗಳನ್ನೆಲ್ಲ ಅಳವಡಿಸ್ಕೊಳ್ಬೋದು. ಇಷ್ಟೇ ದೂರ ಇಡಬೇಕು, ಒಂದು ಮೊಳಕೆ ಯಂತ್ರನೇ ಇಡಬೇಕು ಅಂತೇನಿಲ್ಲ. ನಿಮ್ಮ ಅನುಕೂಲ ತಕ್ಕ ಕೈನ ಒಂದು ಸ್ವಲ್ಪ ಕೈ ಮತ್ತು ಕಾಲನ್ನ ಒಂದು ಸ್ವಲ್ಪ ಅಳವಡಿಸ್ಕೊಂಡು ನಿಮ್ಮ ಅಭ್ಯಾಸಕ್ಕೆ ಹೋಗ್ಬೋದು. ಹೀಗೆ ಪ್ರತಿನಿತ್ಯ ಈ ಎಲ್ಲ ಅಭ್ಯಾಸಗಳನ್ನು ಮಾಡ್ತಾಯಿರಿ. ಇದೆಲ್ಲವೂ ಸಹ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಬಹಳಷ್ಟು ಸಹಾಯ ಮಾಡಿಕೊಡುತ್ತೆ. ಇಷ್ಟನ್ನು ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೇನಾದ್ರು ಉಪಯೋಗ ಆಗುತ್ತೆ ಅಂದರೆ ಇದನ್ನ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಮತ್ತು ಯೋಗವಂತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂತಹ ವಿಡಿಯೋಗಳ ನಿಮಗೆ ಮಾಹಿತಿಗಳು ನಿಮಗೆ ಪ್ರತಿನಿತ್ಯ ಸಿಗ್ತಾ ಇರುತ್ತೆ. ಧನ್ಯವಾದಗಳು.